ಪುಂಡ ಪೋಖರಿಗಳ ಕಂಡ, ಗಂಡೆದೆಯ ಸೂರರ ಮಿಂಡ, ನಿಮ್ಮಂತ ದೇಶದ್ರೋಹಿಗಳ ಶತ್ರು ಈ 21ನೇ ಶತಮಾನದಲ್ಲಿ ನಿಮ್ಮಂತ ಕಿರಾತಕರು ಕತ್ತು ಕತ್ತರಿಸಲು ಬಂದ ಗಂಡು ಮೇರುಂಡ ಗರುಡ.
ಗರುಡ. ಗೌಡ ಗೌಡವೆಂದು ಹಾರಾಡಿ ಬರಬೇಡ. ಹಾರಾಡಿ ಬಂದರೆ ನಮ್ಮೂರ ಅಗಸಿ ಬಾಕಲಿಗೆ ನಿನ್ನ ರೆಕ್ಕೆಯನ್ನು ಕತ್ತರಿಸಿ ಹಾಕದಿದ್ದರೆ ನನ್ನ ಹೆಸರು ವೀರಭದ್ರೇಗೌಡನೇ ಅಲ್ಲ. ಸುಮ್ಮನೆ ಬಂದ ದಾರಿಯಲ್ಲಿ ಹೊರಟು ಹೋಗು ಮಗನೇ, ಸುಮ್ಮನೆ ಹೊರಟು ಹೋಗು.
ಹೊರಟು ಹೋಗ, ಹೊರಟು ಹೋಗಲು ಬಂದಿಲ್ಲ ವೀರಭದ್ರೇಗೌಡ, ಹೊರಟು ಹೋಗಲು ಬಂದಿಲ್ಲ. ನೀನು ಬಾಂಬೆಯಿಂದ ಹಣ ದೋಚಿಕೊಂಡು ಬಂದಿರುವೆಯಲ್ಲ, ಆ ಹಣವನ್ನು ಮರ್ಯಾದೆಯಿಂದ ಕೊಟ್ಟರೆ ಸರಿ, ಇಲ್ಲವಾದರೆ ನೀನು ಮಾಡುತ್ತಿರುವ ಮೋಸದ ಮಾಯ ಕುತಂತ್ರಕ್ಕೆ ನಾಂದಿ ಹಾಡಿ ನಿನ್ನ ವಂಶವನ್ನು ಸರ್ವನಾಶ ಮಾಡಲು ಬಂದಿದ್ದಾನೆ ಈ ಗಂಡು ಬೆರುಂಡ ಗರುಡ.
ಶತ್ರುವಿಗೆ ಎದುರಿ ಸಲಾಂ ಹೊಡೆಯುವ ಜಾಯಮಾನ ನನ್ನದಲ್ಲ. ಶತ್ರುಗಳ ಸಮಾಧಿ ಮೇಲೆ ನಿಂತು ಸವಾಲು ಹಾಕೋಣ. ಈ ನನ್ನ ಹಣದ ಸಾಮ್ರಾಜ್ಯದ ಮುಂದೆ ನಿನ್ನ ಹೆಣದ ಲೆಕ್ಕ ಯಾವುದೇ? ಸುಮ್ಮನೆ ಹೊರಟು ಹೋಗೋನೆ, ಸುಮ್ಮನೆ ಹೊರಟು ಹೋಗೋ, ಇಲ್ಲವಾದರೆ ಬಲು ಎಚ್ಚರ ಮಗನೇ.
ಎತ್ತರ ಎತ್ತರ ಹೇಳುವ ಹುತ್ತು ಸೊಳ್ಳೆ ಗಂಡ, ನಿನ್ನಂದ ಎಷ್ಟೋ ಸಕ್ಕಿನ ಶ್ರೀಮಂತರಿಗೆ ನರಕದ ದಾರಿ ತೋರಿಸಿದ್ದಾನೆ ಈ ಗಂಡು ಗಲ್ಲಿ ಗರುಡ. ಮರ್ಯಾದೆಯಿಂದ ಹಣವನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ಹರ ಇರಿಸಿ ಬಿಡುವ ಮಗನೇ.
ರೊಕ್ಕ ರೊಕ್ಕ ರೊಕ್ಕ.
ಎಷ್ಟು ಬೇಕಲ್ಲ ರೊಕ್ಕ? ನೋಡು ಗರುಡ, ಹಣ ಎಷ್ಟು ಬೇಕಾದರೆ ಕೇಳು, ಕೊಡುತ್ತೇನೆ. ಇದೊಂದು ಸಲ ಬಿಟ್ಟು ಬಿಡು, ನಾನು ಹೋಗಿ ಬರುತ್ತೇನೆ.
ಬಿಟ್ಟು ಬಿಡು, ಬಿಟ್ಟು ಬಿಡಬೇಕಾಲೇ ಮಗನೇ. ನೀನು ಮಾಡುತ್ತಿರುವ ಮೋಸದ ಮಾಯಾ ಕುತಂತ್ರವನ್ನ ಕಣ್ಣಾರೆ ಕಂಡ ಕೈ ಕಟ್ಟಿಕೊಳ್ಳುವಕ್ಕೆ ನಾನೇನು ಸಣ್ಣ ಗಂಡನಲ್ಲ. ನಿನ್ನ ಕತ್ತು ಕತ್ತರಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಸೇರಿಕೋ ಶಿವನ ಪಾದ.